Hi friends, welcome to my channel. ನೋಡಿ, ಶಿಕ್ಷಕರ ನೇಮಕಾತಿ ಬಗ್ಗೆ ಒಂದು ಮಹತ್ವದ ಮಾಹಿತಿ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಪ್ರಾಥಮಿಕ ವಿಭಾಗ ಇದು ಎಲ್ಲಂತ ಹೇಳೋಕ್ಕಿಂತ ಮುಂಚೆ ಯಾವ್ಯಾವ ಪೋಸ್ಟ್ಗಳಿವೆ ಅಂತ ನೋಡಿ. ಸಹ ಶಿಕ್ಷಕಿ ಅಥವಾ ಸಹ ಶಿಕ್ಷಕ ಒಂದು ಹುದ್ದೆ ಇದೆ. ವಿದ್ಯಾರ್ಥಿ ನೋಡಿ, PUC, ITC, TCH ಅಥವಾ D.Ed ಆಗಿರಬೇಕು ಅಂತ ಕೇಳಿದರೆ ಪ್ರಾಥಮಿಕ ವಿಭಾಗ ನೋಡಿ. ಸೊ ಎಷ್ಟು? 1, 2, 3, 4, 5, 6, 7 ಹುದ್ದೆಗಳಿವೆ. ಅದರಲ್ಲಿ ಒಂದು ದೈಹಿಕ ಶಿಕ್ಷಣ ಇದೆ. ಉಳ್ಕಾದ್ದು ಸಬ್ಜೆಕ್ಟ್ಗಳು ಇರ್ತವೆ ಅಂತ ನನ್ನ ಅಭಿಪ್ರಾಯ. ಓಕೆ, ಆಮೇಲೆ ಪ್ರೌಢಶಾಲೆ ವಿಭಾಗ ಸಮಾಜ ವಿಜ್ಞಾನ ಒಂದು, ಕನ್ನಡ ಒಂದು, ವಿಜ್ಞಾನ ಒಂದು, ದೈಹಿಕ ಶಿಕ್ಷಕರು ಒಂದು. ಓಕೆ, ಸೊ ಮೀಸಲಾತಿ, ಯಾವುದೇ ಮೀಸಲಾತಿ ಎರಡಕ್ಕೂ ಅನ್ವಯಿಸಿಲ್ಲ ಫ್ರೆಂಡ್ಸ್. ಇಲ್ಲಿ ಯಾವುದು ಪರ್ಸೆಂಟೇಜ್ ಮೇಲೆ ಮತ್ತು ಅವ್ರ ಇಂಟರ್ವ್ಯೂ ಮೇಲೆ ತೊಗೋಬೋದು ಅಂತ ಅನಿಸುತ್ತೆ. ನೆಕ್ಸ್ಟ್ ನೋಡಿರಿ, ಎಲ್ಲಿಯಪ್ಪ ಅಂದರೆ ಇದು ಶ್ರೀ ಸದ್ಗುರು ಶಿವಾನಂದ ವಿದ್ಯಾಸಂಸ್ಥೆ, ವಿಜಯಪುರ. ಫೋನ್ ನಂಬರ್ ಇದೆ ನೋಡಿ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. ಮತ್ತೇನು ಕೊಟ್ಟಿದ್ದಾರೆ ನೋಡಿ ಕೆಳಗಡೆ ಇಲ್ಲಿ. ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಖಾಲಿ ಇದ್ದ ಹುದ್ದೆಗಳನ್ನು ಉಚ್ಚ ನ್ಯಾಯಾಲಯದ ಆದೇಶ ಸಂಖ್ಯೆ ತುಂಬಲು ಆದೇಶ ನೀಡಿದ ಪ್ರಕಾರ ಅರ್ಜಿ ಆಹ್ವಾನಿಸಲಾಗಿದೆ ಫ್ರೆಂಡ್ಸ್. ಸಂಬಂಧಪಟ್ಟ ಏನು ಅಭ್ಯರ್ಥಿಗಳು ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬಿಜಾಪುರ ಹಾಗೂ ಇನ್ನೊಂದು ಪ್ರತಿಯನ್ನು ಶ್ರೀ ಸದ್ಗುರು ಶಿವಾನಂದ ವಿದ್ಯಾಸಂಸ್ಥೆ, ಮಲ್ಲಿಕಾರ್ಜುನ ನಗರ್, ಜಮಖಂಡಿ ರೋಡ್, ವಿಜಯಪುರ ಅವರಿಗೆ 500 DDಯನ್ನು ಅಧ್ಯಕ್ಷರು, ಶ್ರೀ ಸದ್ಗುರು ಶಿವಾನಂದ ವಿದ್ಯಾಸಂಸ್ಥೆ ಹೆಸರಿನಲ್ಲಿ ಪಡೆದುಕೊಂಡು ಪ್ರಕಟಣೆಗೊಂಡ 21 ದಿನಗಳ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ನಿನ್ನೆ ಬಂದಿದೆ ಇದು. ಸೊ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಇನ್ನೂ 20 ದಿನ ಇದೆ ಫ್ರೆಂಡ್ಸ್. ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸ್ರಿ ಅಂತ ಹೇಳ್ತಾ, all the best friends, have a great year friends.